ಲತಾ, ನೀನು ನಾಳೆ ನಾಡಿದ್ದು ರಜಾ ಅಲ್ವಾ? ಒಂಚೂರು ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ಬಿಡಮ್ಮ. ಹಬ್ಬದಲ್ಲಿ ಅವರು ಇವರು ಬಂದಾಗ ಮನೆ ಧೂಳಾಗಿದ್ರೆ ಏನು ಚೆನ್ನಾಗಿರುತ್ತೆ? ಒಂಚೂರು ಆ, ನಾಳೆ ನಾಡಿದ್ದು ಎಲ್ಲೂ ಹೋಗೋಕೆ ಹೋಗ್ಬೇಡ, ಮನೆ ಕ್ಲೀನ್ ಮಾಡ್ಬಿಡು. ಅದು ಅತ್ತೆ, ಮೇಡ್ಗೆ ಹೇಳಿದ್ರೆ ಮಾಡ್ತಾರಲ್ವಾ? ನಾನು ಬಟ್ಟೆ ತೊಗೊಳಕ್ಕಿತ್ತು ಹಬ್ಬಕ್ಕೆ, ಅಮ್ಮನ ಮನೆಗೆ ಹೋಗ್ಬೇಕಲ್ಲ ಈ ಸರಿ. ಅಪ್ಪ ಅಮ್ಮಂಗೆ ನಿಮಗೆ ಎಲ್ರಿಗೂ ಒಟ್ಟಿಗೆ ಬಟ್ಟೆ ತರೋಣ ಅಂತ ಕಿರಣ್ ಹತ್ರ ಮಾತಾಡಿದ್ದೆ. ಅಯ್ಯೋ, ನಿನ್ನ ಬಟ್ಟೆ ಹಂಗಿರ್ಲಿ, ಸುಮ್ಮನೆ ಇರು. ಇಲ್ಲಿ ಬಟ್ಟೆ ಇಲ್ಲದೆ ನಿಮ್ಮ ಅಪ್ಪ ಅಮ್ಮ ಅಳ್ತಾ ಇಲ್ಲ ಅಲ್ಲಿ. ಮೇಡ್ಗೆ ಹೇಳೋರು ಮಾಡ್ತಾರೆ, ಮೇಡ್ ನೆಟ್ಟಗೆ ಮಾಡೋರಲ್ವಾ? ಅವಳು ನೆಟ್ಟಗೆ ಮಾಡಂಗಿದ್ರೆ ನಾನು ನಿನ್ಗೆ ಯಾಕೆ ಹೇಳ್ತಿದ್ದೆ, ಅವಳ ಕೈಲೇ ಮಾಡಿಸ್ತಿದ್ದೆ. ಅವಳು ನೋಡೋರು ಹಬ್ಬಕ್ಕೆ ಎರಡು ದಿವಸ ರಜೆ ಹಾಕೊಂಡು ಕೂತಿರ್ತಾಳಂತೆ. ನೀನು ನಿಮ್ಮಪ್ಪನ ಮನೆಗೆ ಹೋಗಿ ಕೂತ್ಕೊಂಡು ಇಲ್ಲಿ ನಾನು ಬಾಯ್ ಬಡ್ಕೋಬೇಕೇ? ಹಾಂ, ಅದು ಅತ್ತೆ, ಹಾಗಂದ್ರೆ ನಾನು ಹೋಗೋದು ಬೇಡ ಅಂತಿದ್ದೀರಾ ನಮ್ಮಮ್ಮ ಮನೆಗೆ? ಇದೊಳ್ಳೆ ಚೆನ್ನಾಯ್ತಲ್ಲ. ಅಲ್ಲ ಕಣೆ, ಇರೋಳು ನೀನೊಬ್ಳು ಸೊಸೆ, ನೀನೇ ಅಪ್ಪನ ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ರೆ ಇಲ್ಲಿ ನಾವು ವಯಸ್ಸಾದವ್ರು ಮಾಡೋಕ್ಕಾಗುತ್ತಾ? ಇಲ್ಲ ಹಬ್ಬನೇ ಮಾಡೋದು ಬೇಡವಾ? ಒಳ್ಳೆ ಚೆನ್ನಾಯ್ತು. ನಿಮ್ಮಪ್ಪ ಅಮ್ಮ ಬಾಯಿ ಮಾತಿಗೇನೋ ಬಂದು ಕರೆದ್ಬಿಟ್ಟು ಹೋದ್ರು, ಏನಾರು ತಂದೆ ಏನಾರು ಕೊಟ್ಟರೋ ಏನೋ? ಏನಿಲ್ವಲ್ಲ. ಇವಾಗ ನಿಮ್ಮ ಮಾವನ್ ಗೊತ್ತಾರೆ, ನೀನು ಸುಮ್ಮನೆ ರಾಮಾಯಣ ಮಾಡ್ತಾರೆ. ನೀನು ಸುಮ್ಮನೆ ಹಬ್ಬಕ್ಕೆ ಹಬ್ಬ ಮುಗಿಸ್ಕೊಂಡು ಎರಡು ದಿವಸ ಆದಮೇಲೆ ಭಾನುವಾರ ಬರ್ತಲ್ಲ, ಅವಾಗ ಹೋಗಿದ್ದು ಮಾತಾಡಿಸ್ಕೊಂಡು ಬಾ, ಹಿಂಗೆ ಅಂತ ಹೇಳು. ನಮ್ಮ ಅಣ್ಣ ಏನು ತಿಳ್ಕೊಳ್ಳಲ್ಲ. ನೀನು ಹಬ್ಬದಲ್ಲಿ ಎಲ್ಲೂ ಹೋಗಬೇಕಾಗಿಲ್ಲ, ಬಟ್ಟೆನೂ ಆವಾಗಲೇ ಹೋಗಿ ತೊಗೊಂಡೋದ್ರಾಯ್ತು. ಈಗ ನಾಳೆ ನಾಡಿದ್ದು ಅಲ್ಲಿ ಹೋಗಿ ಕುಂತ್ಕೋಬೇಡ. ಆ ಕೆಲಸದವಳ ಜೊತೆ ಸೇರಿ ನೀನು ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡಿಬಿಡು ಸುಮ್ಮನೆ. ಆಮೇಲೆ ಅದು ಇದು ಅಂತ ಕತೆಗಳು ಹೇಳ್ಬೇಡ ಮತ್ತೆ ನನಗೆ. ಅತ್ತೆ, ಹಬ್ಬದ ದಿವಸ ಬೇಕಿದ್ರೆ ಅಡುಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ನಿಮಿಷ ಹೋಗಿದ್ದು ಬರ್ತೀನಿ. ಹಬ್ಬದ ದಿವಸ ಕರೆದ್ಮೇಲೆ ಹಬ್ಬ ಮುಗಿದ್ಮೇಲೆ ಹೋದರೆ ಏನು ಚೆನ್ನಾಗಿರುತ್ತತ್ತೆ? ಏ, ಇದೊಳ್ಳೆ ಚೆನ್ನಾಯ್ತು ಅಲ್ವೇ? ನೀನು ಮಾಡೋದು ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ಪೂಜೆ ಮಾಡೋಷ್ರೊಳಗೆ ನಿನ್ಗೆ ಹತ್ತು ಹನ್ನೊಂದು ಗಂಟೆ ಆಗುತ್ತೆ. ಇನ್ನು ಅಡುಗೆ ಮಾಡೋಷ್ರೊಳಗೆ ಎರಡು ಮೂರು ಗಂಟೆ. ಇನ್ನು ಅದೆಲ್ಲ ತಿಂದು ತೊಳೆದು ಅರ್ಶಿನ ಕುಂಕುಮ ರೆಡಿ ಮಾಡ್ಕೊಳ್ಳೋದಕ್ಕೆ ಆರು ಏಳು ಗಂಟೆ ಮಾಡ್ಬರ್ತೀಯ. ಇನ್ನು ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟು ನಮ್ಗೆ ಊಟ ಹಾಕ್ದಿರೋ ಹೊರಟೋಗತ್ತಾ? ಅವಾಗ ಊಟ ಮಾಡಿ ಹತ್ತು ಗಂಟೆಲಿ ನೀನೇನು ಅರ್ಶಿನ ಕುಂಕುಮ ತರಕ್ಕೆ ಹೋಗ್ಬೇಕೆ? ಅದಕ್ಕೆ ಹೇಳಿದ್ದು. ಅದೆಲ್ಲ ಕೆಲಸ ಎಲ್ಲ ಇರುತ್ತೆ. ಇನ್ನು ಶನಿವಾರ ನಿನಗೆ ಮತ್ತೆ ರಜೆ ಸಿಗುತ್ತೆ, ಅವಾಗೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ ಹಬ್ಬದ್ದು. ಅದಕ್ಕೆ ಭಾನುವಾರ ಹೋಗು ಅಂತ ಅಚ್ಚುಕಟ್ಟಾಗಿ ಹೇಳಿದ್ದು. ಅಷ್ಟು ಮಾಡೋದು ಕಲಿ. ನೀನು ಸುಮ್ಮನೆ ನನ್ನ ತಲೆ ತಿನ್ಬೇಡ. ಏನೋ ಹೋಗ್ದಿರೋ ಹೋದ್ರೆ ಮದುವೆ ಆಗಿದ್ದು ಮೊದಲನೇ ವರ್ಷ ಹೆಂಗಾಡ್ತಾಳೆ ನೋಡು. ಅತ್ತೆ ಅತ್ತೆ ಇನ್ನೊಂದು ಐಡಿಯಾ ಮಾಡೋಣ. ನೀವು, ಮಾವ, ನಾನು, ಕಿರಣ ನಾಲ್ಕೇ ಜನ ತಾನೆ. ಅಮ್ಮ ಮನೆಗೆ ಹೋಗಿ ಹಬ್ಬ ಮಾಡೋಣ. ಹೆಂಗಿದ್ರು ಎಲ್ಲರೂ ಸೇರ್ಸಿ ಅಪ್ಪ ಅಮ್ಮ ಕರೆದಿದ್ದಾರಲ್ಲ, ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಇಲ್ಲಿ ಮಾಡೋದು ಅಲ್ಲೇ ಮಾಡೋದ್ರಾಯ್ತು. ನಿಮಗೂ ತವ್ರ ಮನೆ, ನನಗೂ ತವ್ರ ಮನೆ ಅಲ್ವಾ ಅದು? ಆಹಾ ಹಾ ಹಾ, ಏನು ಹೇಳ್ಬಿಟ್ಟೆ? ನೀನು ಹೇಳೋದು ನಾನೇನೋ ಕೇಳೋಕೆ ಚೆನ್ನಾಗಿದೆ, ನಿಮ್ಮ ಮಾವನ್ಗೆ ಹೇಳ್ಬಿಟ್ರೆ ಅಷ್ಟೇ. ನಿಮ್ಮ ಮಾವ ಬಂದು ಅಣ್ಣನ ಮನೇಲಿ ಹಬ್ಬ ಮಾಡಾರು ಮಾಡ್ತಾರೆ ಅಂತ ಅನ್ಸುತ್ತೇನೆ ನಿನಗೆ? ನಿಮ್ಮಪ್ಪನ ಮನೆ ಇಂಥ ಕಾಲದಲ್ಲಿ ಒಂದು ಎ ಸಿ ಹಾಕ್ಸಿಲ್ಲ ನಿಮ್ಮಪ್ಪ, ಆ ಫ್ಯಾನಲ್ಲೇ ಕುಂಡ್ರಿಸ್ತಾನೆ. ಅಂಥದ್ರಲ್ಲಿ ಇವ್ರು ಇರ್ತಾರಾ? ನಾನೇನೋ ನಮ್ಮ ಅಣ್ಣನ ಮನೆ ಅಂತ ಇರ್ಬೋದು, ಇವ್ರು ಇರ್ತಾರಾ ಹೇಳು? ಕಿರಣ ತಾನೇ ಇರ್ತಾನೆ ಹೇಳು? ಅವ್ನು ಹುಡ್ತಾಗಿಂದ ಎ ಸಿಲಿ ರೂಢಿರೋನು. ಸದ್ಯ ಅದು ಹೆಂಗೆ ಮದುವೆ ಆದ ಸುರಲ್ಲ, ಅದು ಹೆಂಗಿದ್ನೋ ಗೊತ್ತಿಲ್ಲ. ಅಲ್ಲ, ನಿಮ್ಮ ಮಹೇಶಿಗೆ ಒಂಚೂರಾದ್ರೂ ಬುದ್ಧಿ ಬೇಡವಾ? ಬೇಗ ಹೋಗಬೇಕು, ಅಕ್ಕನ ಜೀವನ ಹಿಂಗಿದೆ, ತಂಗಿಗೆ ಮದುವೆ ಮಾಡಬೇಕು ಅನ್ನೋದೇನು ಬೇಡವಾ? ಅಲ್ಲಿ ಹೋಗಿ ಕೂತವನಲ್ಲ. ಅತ್ತೆ ಪ್ಲೀಸ್ ಅತ್ತೆ, ಮಾತ್ಕೊಂದ್ಸರಿ ಅಪ್ಪನ್ನು ಮಹೇಶನ್ನು ಅಮ್ಮನ್ನು ಎಲ್ಲರನ್ನೂ ಬೈಬೇಡಿ. ನೀವು ಹೆಂಗೆ ಹೇಳ್ತೀರೋ ಹಾಗೆ ಆಗಲಿ. ಬೇಜಾರಾಗುತ್ತತ್ತೆ, ನೀವು ಹಿಂಗೆ ಮಾತಾಡಬೇಡಿ.
ಇದಪ್ಪ ವರ್ಷೆ. ಅದಕ್ಕೆ ಅಲ್ವಾ ನಾನು ಮುಂಚೆನೇ ಹೇಳಿದ್ದು, ಈ ಮಾತಿಗಿನ್ನ ಅದ್ಭುತವಾಗಿ ನಿಮ್ಮ ಮಾವನ ಹತ್ರ ಮಾತು ಕೇಳೋ ಬದಲು ಸುಮ್ಮನೆ ಇಲ್ಲಿ ನಾಳೆ ನಾಡಿದ್ದು ಕ್ಲೀನ್ ಮಾಡಿ ಹಬ್ಬದ ದಿವಸ ಕೆಲಸ ಮಾಡಿ ಇಲ್ಲಿತ್ಕೋ, ಮುಂದಿನ ಭಾನುವಾರ ಹೆಂಗಾರು ಹೇಳಿ ಕಳಿಸ್ತೀನಿ ಅಂತ. ಅದಕ್ಕೆ ಮೇಲೆ ನೀನೇ ಅಲ್ಲಿ ಹೋಗೋಣ ಇಲ್ಲಿ ಬರೋಣ ಅಂತ ಹೇಳಿದೆ. ನಾನು ಹೇಳಿದ್ನಪ್ಪ. ಸರಿ ಸರಿ ಹೋಗು, ಸಂಜೆ ಆಗ್ತಾ ಬಂತು, ಒಂದಿಷ್ಟು ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಂಡು ಟೀ ಮಾಡ್ಕೊಂಡು ಬಾ, ನಿಮ್ಮ ಮಾವನು ಬರ್ತಾರೆ ಇನ್ನೇನು. ಅಂದಂಗೆ ಕಿರಣ ಎಲ್ಲಿ ಹೋದ? ಅತ್ತೆ ಕಿರಣ ಗೊತ್ತಿಲ್ಲ, ಆಫೀಸಿಂದ ಬರೋದು ಲೇಟ್ ಆಗುತ್ತೆ ಅಂತ ಅಷ್ಟೇ ಹೇಳಿದ್ದು. ಹ್ಞೂ ಪಾಪ ಅವನು ಏನು ಮಾಡ್ತಾನೆ ಬಿಡು, ಇಷ್ಟೊತ್ತಿಗೆ ಮನೆಗೆ ಬಂದು ಕುತ್ಕೊಂಡು ಏನು ಮುಖ ನೋಡ್ಕೊಂಡು ಕುತ್ಕೋಬೇಕಾ, ಹೋಗಿ ಸುತ್ತಾಡ್ಕೊಂಡು ಬರ್ತಾನೆ ಅವನು. ನಾವು ಹಾಗೆ ರಾಯಲ್ ಆಗೇ ಬೆಳೆಸಿರೋದು. ಸರಿ ಸರಿ ಬೇಗ ಹೋಗಿ ಸ್ನ್ಯಾಕ್ಸ್ ಮಾಡೋಗು. ಅಂದಂಗೆ ಆಯಿಲ್ ಕಡಿಮೆ ಹಾಕಿ ಮಾಡು, ನಾನು ಇತ್ತೀಚೆಗೆ ದಪ್ಪ ಆಗಿದ್ದೀನಿ ಅಂತ ನಮ್ಮ ಲೇಡೀಸ್ ಕ್ಲಬ್ಬಲ್ಲಿ ಎಲ್ಲರೂ ಹಾಡ್ಕೋತಾ ಇದ್ದಾರೆ. ಅಂದಂಗೆ ಲತಾ ನಿಂತ್ಕೋ. ಏನತ್ತೆ ನಿಂದು ಸ್ಯಾಲ್ರಿ ಬಂತೇನೆ? ಎಲ್ಲಿ ಸದ್ಯ ಇಲ್ಲ, ಬಂದರೂ ಸುಮ್ಮನೆ ಮಾಡ್ಕೊಂಬಿಟ್ಟಿದ್ಯೋ ಹೆಂಗೆ? ಇನ್ನೂ ಬಂದಿಲ್ಲ ಅತ್ತೆ, ಬಂದರೆ ನಿಮಗೆ ಅಲ್ವಾ ಕೊಡೋದು? ಮತ್ತೆ ಕೊಡದೆ ಯಾರು ತೀಟೆ ಕೊಡ್ತೀಯಾ? ನಿಮ್ಮಪ್ಪ ಏನು ಕೈ ತುಂಬ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಟ್ಟಿದ್ದಾನ ಇಲ್ವಲ್ಲ? ಅಂದಂಗೆ ನೀನು ಈ ಮನೇಲಿ ತಿನ್ನೋದು ಉಣ್ಣೋದು ಉಟ್ಕೊಳ್ಳೋದು ಎಲ್ಲ ಮಾಡ್ತಿಲ್ವಾ? ಕೊಡದೆ ಯಾರು ತೀಟೆ ಕೊಡ್ತೀಯಾ? ಬಂದಿದ ತಕ್ಷಣ ಕವರ್ ಓಪನ್ ಮಾಡದೆ ಬರಬೇಕು, ಆಮೇಲೆ ಸುಮ್ಮನೆ ಇರಲ್ಲ ನಾನು. ಬೇಜಾರು ಮಾಡ್ಕೋಬೇಡಮ್ಮ ಲತಾ, ನಿಮ್ಮ ಮಾವ ಸುಮ್ಮನೆ ಆಮೇಲೆ ಕಿರ್ಚಾಡ್ತಾರೆ, ಅದಕ್ಕೆ ಹೇಳ್ದೆ. ಏನಿಲ್ಲ ಬಿಡಿಯತ್ತೆ. ಅಂದಂಗೆ ಇನ್ನೊಂದು ವಿಷಯ ಗೊತ್ತಾ ನಿನಗೆ? ಏನತ್ತೆ? ನಮ್ಮ ಲೇಡೀಸ್ ಕ್ಲಬ್ಬಲ್ಲಿ ಊರ್ಮಿಳಾ ಇದ್ಲು ಗೊತ್ತಾ? ಊರ್ಮಿಳಾ ಅವ್ರ ಮಗನಿಗೆ ಮದುವೆ ಆಗಿದೆ. ಮಗನಿಗೆ ಏನೇನು ಕೊಟ್ಟಿದ್ದಾರೆ ಅಂತ ಕೇಳು. ನೀನೇನು ಕೇಳ್ತೀಯ ಬಿಡು, ನಾನೇ ಹೇಳ್ತೀನಿ. ಒಂದು ಫ್ಲ್ಯಾಟು, ಆಡಿ ಕಾರು, ಅವಳಿಗೆ ಅರ್ಧ ಕೆ ಜಿಯಷ್ಟು ಚಿನ್ನ, ಅದ್ದೂರಿಯಾಗಿ ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ. ಅವನು ನಮ್ಮ ಕಿರಣಗಿಂತ ಒಂದೆರಡು ವರ್ಷ ಚಿಕ್ಕವನು. ಏನೋ ಅವ್ರ ಅಪ್ಪನ ಆಸ್ತಿ ಒಂಚೂರು ಜೋರಾಗಿರ್ಬೋದು, ಅವನು ಓದಿರೋದು ನನ್ನ ಮಗನಷ್ಟೇ. ಇಷ್ಟೆಲ್ಲ ಕೊಟ್ಟು ಮಾಡಿದ್ದಾರೆ. ಅದೇ ಹೇಳ್ತಾಯಿದ್ರು ಲೇಡೀಸ್ ಕ್ಲಬ್ಬಲ್ಲಿ, ನಿಮ್ಮ ಮಗಂಗಿಂತ ಏನು ಹೆಚ್ಚೇನಿಲ್ಲ, ಆದರೆ ನೀವು ಸಂಬಂಧ ಅಂತ ಹೋಗಿ ನಿಮ್ಮ ಅಣ್ಣನ ಮಗಳನ್ನ ಮಾಡಿಕೊಂಡು ಏನು ಇಲ್ದಂಗೆ ದಾರವಿಸ್ಕೊಂಡು ಬಂದ್ರಿ ನೋಡಿ, ಎಂತೆಂಥ ಎಲ್ಲೆಲ್ಲ ಕೊಟ್ಟು ಕಳಿಸಿದ್ದಾರೆ, ಹ್ಞೂ ಊರ್ಮಿಳ ಪುಣ್ಯ ಮಾಡಿದ್ಲು ಅಂತಂದರು. ಏನು ನಾನು ಇಷ್ಟೆಲ್ಲ ಹೇಳಿದ್ರು ಏನು ಹೇಳ್ದಂಗೆ ಹೋಗ್ತಾ ಇದೆಯಾ? ಏನು ಏನು ಹೇಳ್ಬೇಕತ್ತೆ? ಅದು ಕರೆಕ್ಟೇ, ನೀನೇನು ತಾನೇ ಹೇಳ್ತೀಯ, ನಿಮ್ಮಪ್ಪ ಮದುವೆ ಒಂದು ಮಾಡೋದಕ್ಕೆ ಸಾಕಾಗಿ ಹೋದ, ಇನ್ನು ಚಿನ್ನನೋ ಹಾಕ್ಲೋ ಬೇಡ ಅಂತ ನಮ್ಮ ಮುಂದೆ ಸೇರ್ಸಿ ಹಾಕಿ ಕಳಿಸ್ಬಿಟ್ಟ. ಕಾರ್ ಒಂದು ಕೇಳಿದ್ದೀವಿ, ಅದನ್ನು ಇನ್ನೂ ಆಗಲಿಲ್ಲ. ಇನ್ನು ಫ್ಲ್ಯಾಟ್ಗೆಲ್ಲ ಹೋಗಿದ್ರೆ ನಿಮ್ಮಪ್ಪ ಅಷ್ಟೆ. ಸರಿ ಸರಿ ಹೋಗು. ಅತ್ತೆ ಅವ್ರವ್ರ ಶಕ್ತಿ ಅನ್ಸಾರ ಅಲ್ವಾ ಅವ್ರವರು. ಇವಾಗ ಆನೆ ಕಷ್ಟ ಆನೆಗೆ, ಇರುವೆ ಕಷ್ಟ ಇರುವೆಗೆ, ಎಲ್ಲ ಒಂದೇ ತೂಕ ಮಾಡೋಕ್ಕಾಗುತ್ತಾ? ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ, ಹೋಗು ಟೀ ಮಾಡು. ಚೆನ್ನಾಗಿ ಹೊಟ್ಟೆ ಉರಿತು ಅನ್ಸುತ್ತೆ. ಈಗಲಾರು ಅಪ್ಪನಿಗೆ ಏನಾರು ಹೇಳ್ತಾಳೋ ಏನೋ.
ಇವ್ರು ಎತ್ತಾಗೋದ್ರು, ಇಲ್ಲೆಲ್ಲೂ ಕಾಣಿಸ್ತಿಲ್ವಲ್ಲ? ಓ, ಅಲ್ಲಿ ನಿಂತವ್ರಾ? ರೀ ರೀ, ಲೋ ಲೋ ನಿಂಗ, ಸರಿಯಾಗಿ ಎತ್ತಾಕೋ. ಅಯ್ಯೋ, ಯಾರಪ್ಪ ಅಲ್ಲೇ? ಏನೇ ಇಲ್ಲೇನು ಮಾಡ್ತಿದ್ದೀರಾ? ನೋಡು, ಕುಂಟೆ ಬಿಲ್ಲೆ ಆಡ್ತಾ ಇದ್ದೀನಿ ನಿಂಗನ ಜೊತೆಗೆ ಸೇರ್ಕೊಂಡು. ಬತ್ತೀಯ ನೀನು? ಏ, ಇದಕ್ಕೇನು ಕಮ್ಮಿ ಇಲ್ಲ, ಬರೀ ತಮಾಸೆನೇ ಆಯಿತು. ಅವ್ನ ಕೆಲಸ ಅವ್ನು ಮಾಡಕ್ಕೆ ಬಿಟ್ಬಿಟ್ಟು ಬರ್ರಿ ಇಲ್ಲಿ ನೀವು. ಯಾಕೆ, ಏನಾಗಬೇಕಾಯ್ತು ಈಗ? ನಮ್ಮ ಕೆಲಸ ನಮಗೆ ಮಾಡಕ್ಕೆ ಬಿಟ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊ ಹೋಗ್ರಿ. ಹಿಂಗೆಲ್ಲ ಕರ್ರೆ ನೀವೆಲ್ಲಿ ಬರ್ತೀರಾ? ಸರಿ, ನಾನೇ ಬರ್ತೀನಿ ತಗೊಳ್ಳಿ. ಏನು ಇಸಿ ಅಮ್ಮವರು, ನಾವು ಇರೋ ಗಂಟೆ ಹುಡುಕ ಬಂದ್ಬಿಟ್ಟಿದ್ದೀರಲ್ಲ, ಏನು ಮಾಡಬೇಕಾಗಿತ್ತು? ಏನೂ ಇಲ್ಲ, ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ, ಸೀರೆ ತರಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕೆಲಸ ಇದೆ, ಅದಕ್ಕೆ ಹೇಳೋಣ ಅಂತ ಬಂದೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ ಸರಿ, ಮನೆ ಕ್ಲೀನ್ ಮಾಡಬೇಕು ಸರಿ, ಸೀರೆ ತಗೊಬರೋದು ಸರಿ, ಇವೆಲ್ಲ ನನಗೆ ಯಾಕೆ ಕೇಳಿರಿ? ಇವೆ ಯಾವ ವಾರ ನಾನು ಮಾಡಂಗದ? ಪುಣ್ಯಾತ್ಮ್ರ, ನೀವೇನು ಮಾಡಬೇಡಿ, ನನ್ನ ಕೂಟೆ ಬನ್ನಿ ಸಾಕು ಅಷ್ಟೇ. ಯಾಯ್ ಹೋಗಿ ಕೆಲಸ ಅದ, ಏನು ಮಾಡಕ್ಕೆ ಬರಬೇಕು ನನ್ನ ಕೂಟೆ ಸಸಿ? ಏನೂ ಇಲ್ಲ, ನಾಳೆಯಿಂದ ಹೊಸಿ ಮನೆ ಕ್ಲೀನ್ ಮಾಡ್ಕೊತೀನಿ ಒಂದು ಮೂರು ದಿವಸ. ಅವಾಗ ಹೊಸಿ ಮಗ ಹಿಡ್ಕೋಬೇಕು. ಆಮೇಲೆ ಹಬ್ಬದ ದಿವಸ ನನ್ನ ಜೊತೆಗೆ ಸೇರಿ ಹಬ್ಬ ಮಾಡಬೇಕು. ಆದರೆ ಇವತ್ತು ಹಾಂ ಅರ್ಥ ಆಯಿತು ಕರೆ, ಅರ್ಥ ಆಯಿತು. ಇವತ್ತಿನ ಕೆಲಸಕ್ಕೆ ನನ್ನನ್ನು ಕರಿಬೇಡಿ, ನಾನು ಬರೋಕ್ಕಿಲ್ಲ. ನಾನು ಇನ್ನೂ ಹೇಳೇ ಇಲ್ಲಲ್ಲ, ಅದು ಹೆಂಗೆ ಇಂಥದೇ ಕೆಲಸ ಅಂತ ತಿಳ್ಕೊಂಡು ನನ್ನ ಕರಿಬೇಡ ಬರೋಕ್ಕಿಲ್ಲ ಅಂತಿದ್ದೀರಲ್ಲ, ಏನು ಕೆಲಸ ಅಂತ ಗೊತ್ತೇ ನಿಮಗೆ? ಏನ್ರಿ ದ್ಯಾವ್ರು ನಮಗೂ ಬುದ್ಧಿ ಕೊಟ್ಟವನೆ. ನೀನು ಮೂರು ಕೆಲಸ ಹೇಳ್ಬಿಟ್ಟು ಎರಡು ಹೇಳ್ಬಿಟ್ಟು ಒಂದು ನಿಲ್ಲಿಸ್ದಾಗಲೇ ಗೊತ್ತಾಯಿತು ಇವತ್ತು ಸೀರೆ ತರಕ್ಕೆ ಹೋಗೋಣ ಬಾ ಅಂತ ಕರಿತಿದ್ದಿ, ಕರೆಕ್ಟು? ಹಾಂ ಹ್ಞೂ, ಬಲರಿ ಇದ್ದೀರಾ, ಅದು ಹೆಂಗೆ ಕಂಡು ಹಿಡ್ಕೊಬಿಟ್ರು ಗೊತ್ತಿಲ್ದಿರ? ಮತ್ತೆ ನಿನ್ನಂತ ಎಂಟ್ರನ್ನ ಕಟ್ಕೊಂಡು ಇಂಥ ಆಳುಗಳ ಜೊತೆಗೆ ಎಣ್ಗದ್ ಬೇಡವೇ? ಎಲ್ಲ ಗೊತ್ತಾಯ್ತದೆ. ಸೀರೆ ತರಕ್ ತಾನೆ, ನಾನು ಬರೋಕ್ಕಿಲ್ಲ, ನೀನೇ ಹೋಗ್ಬಿಟ್ಟು ಬಾ ಹೋಗು, ನನ್ನ ಕೆಲಸ ಅದೇ, ಬಂಡಿ ಬಿದ್ದದೆ, ಬೀಜ ತರ್ಸೀವ್ನಿ, ಅವ್ರ ಕೈಲಿ ಹೊಲ ಉತ್ತಿಸ್ಬಿಟ್ಟು ಹಾಕಿಸ್ಬೇಕು, ಇನ್ನೂ ಎಷ್ಟು ಕೆಲಸಗಳವೆ. ಈ ಮಳೆಗಿಳೆ ಬಂದರೆ ಎಲ್ಲ ಅಧ್ವಾನ ಹೋಯ್ತದೆ, ನಾನಂತೂ ಬರೋಕ್ಕಿಲ್ಲ. ಹಂಗಂದ್ರೆ ನಾನು ಒಬ್ಳೆ ಹೆಂಗೆ ಹೋಗೋಣ? ಬೆಂಗ್ಳೂರಿಗೆ ಬೇಡ, ಟೌನ್ಗೆ ಹೋಗ್ಬಿಟ್ಟು ಬರೋಣ ಬರ್ರಿ. ನೋಡು, ನೀನು ಬೇಕಾದ್ರೆ ಟೌನ್ಗೋ ಬೆಂಗ್ಳೂರಿಗೋ ಹೋಗ್ಬಿಟ್ಟು ಬಾ, ನಾನಂತೂ ಬರೋಕ್ಕಿಲ್ಲ. ಒಂದು ಕೆಲಸ ಮಾಡು, ನೀನು ಒಬ್ಳೇ ಬೇಕು ಅಂದೆ ಅಲ್ವಾ? ಯಾರು ಕುಟೆ ಕಳ್ಸೋಣ? ಹೆಂಗಸ್ರು ಪಂಗಸ್ರು ಯಾರು ಹೋಯ್ತಾ ಇಲ್ವಾ ಏನ್ರೆ? ಅವ್ರ ಕುಟೆ ಹೋಗ್ಬಿಟ್ಟು ಬಾ, ಎಲ್ಲದಕ್ಕೂ ನನ್ನೇ ಕರಿತೀಯಲ್ಲ. ಯಾರು ಹೋಯ್ತಾರೆ? ಇಲ್ಲಿರೋದು ಎರಡು ಮನೆ, ಅವ್ರ ಮನೆ ನಮ್ಮ ಮನೆ, ಈ ಬಿಟ್ರೆ ಇನ್ಯಾರ ಮನೆ ಹುಡಿಕೊಂಡು ಹೋಗ್ಲಿ ನಾನು? ಇನ್ನೇ ನಮ್ಮ ಅವನ ಮನೆಗೆ ಹೋಗ್ಲಾ, ಅತ್ತೆ ಮನೆಗೆ ಹೋಗ್ಲು? ಒಂದು ಕೆಲಸ ಮಾಡು, ಸಿದ್ದಪ್ಪನ ನೆಂಟ್ರು ಮಂಗಳ ಮನೆ ಕರ್ಕೊಂಡು ಹೋಗತ್ತಾಗೆ. ಅವಮ್ಮ ನೀನು ಇಬ್ಬರು ಹೋಗ್ಬಿಟ್ಟು ಬರ್ರಿ, ಮಗ ಬೇಕಾದ್ರೆ ಬಿಟ್ಬಿಟ್ಟು ಹೋಗ್ರಿ ಆ ಎಮ್ಮಿ ಜೊತೆಗೆ, ಇಲ್ಲಿ ಆಡ್ಕೊಂಡು ಕೂತಿರ್ತಾರೆ, ನಾನು ಇಲ್ಲೇ ಇರ್ತೀನಿ, ನೋಡ್ಕೊತಿರ್ತೀನಿ. ಏನು ಒಂದು ಗಂಟೆ ಟೈಮ್ ಸಾಕಾ, ಎರಡು ಗಂಟೆ ಟೈಮ್ ಸಾಕಾ? ಅದಕ್ಕೂ ಬೇಕೇ ಇನ್ನೂ ಟೈಮು ಹೋಗ್ಬಿಟ್ಟು ಬರೋಕ್ಕೆ? ಒಂದು ಸೀರೆ ತರೋಕ್ಕೆ ಎಷ್ಟು ಬೇಕು?
ಸರಿ ಸರಿ ಆಯಿತು, ನೀವು ಹಿಡ್ದ ಹಠ ಬಿಡಲ್ಲ ಮೊಂಡ್ರು. ಮಂಗಳ ಮುಂದೆ ಕರ್ಕೊಂಡೋಗ್ತೀನಿ. ಇನ್ನೂ ಅವಳು ಕೆಲ್ಸಕ್ಕೆ ಹೋಗೋಳು, ಕೆಲಸ ಮುಗಿಸ್ಕೊಂಡು ಬಂದು ಅವಳು ಮನೆ ಕೆಲಸ ಮಾಡಿ, ಇಲ್ಲಿ ನಮ್ಮನೆ ಕೆಲಸ ಮುಗಿಸಿ ನಾವು ಹೋಗೋದೇ ಅದು ಯಾವ ಕಾಲಕ್ಕೂ ಆಯ್ತದೋ ಗೊತ್ತಿಲ್ಲ. ಏ ಅವಮ್ಮ ಏನು ಹನ್ನೆರಡು ಗಂಟೆಗೆಲ್ಲ ಅಲ್ಲಿ ಇರ್ತದೆ, ಅವ್ರ ಮನೆ ಕೆಲಸ ಏನೇನು, ನಮ್ಮ ಮನೆ ಕೆಲಸ ಎಲ್ಲ ಮುಗ್ಸೋದಕ್ಕೆ ನಿಮ್ಗೆ ಊಟ ಟೈಮ್ ಆಯ್ತದೆ. ಅಚ್ಚುಕಟ್ಟಾಗಿ ಎರಡು ಎರಡುವರೆ ಹಂಗೆ ಊಟ ಮುಗಿಸ್ಕೊಂಡು ಇಲ್ಲಿ ಬಿಡ್ರಿ. ಹೋಗಿ ಒಂದು ಐದು ಆರು ಗಂಟೆ ಹೊತ್ತಿಗೆ ವಾಪಸ್ ಬರೋಗ್ರಿ. ಕತ್ಲಾಗೋತ್ತಿಗೆ ಮನೆ ಸೇರ್ಕೊಳ್ಳಿ ಅಷ್ಟೇ. ಅಷ್ಟು ಗಂಟೆ ನಾನು ಇಲ್ಲಿ ನೋಡ್ಕೊತೀನಿ, ಹೋಗಿ ತಗೊಬರೋಗ್ರಿ. ಅಚ್ಚುಕಟ್ಟಾಗಿ ಊಟನೂ ಮಾಡ್ಕೊಂಡು ತಿರ್ಗಾಡ್ದಂಗೂ ಆಯ್ತದೆ. ಹೋಗಿ ಮಂಗಳಮ್ಮಂಗೆ ಹೇಳ್ಬಿಟ್ಟು ನೀನು ಬಿರ್ಬಿರ್ನ ಅದೇನು ಕೆಲಸ ನೀನು ಹುಸಿ ಮಾಡಿಕೊಂಡು ಹೋಗ್ಬಿಟ್ಟು ಬರೋಗ್ರಿ. ಹ್ಞೂ ಸರಿ ಆಯಿತು, ಬರೋಕ್ಕಿಲ್ಲ ಅಂದ್ರಲ್ಲ, ದುಡ್ಡನ್ನ ಕೊಡಿ. ದುಡ್ಡೇ ಎಷ್ಟು ಬೇಕು? ಹ್ಞೂ ದುಡ್ಡಯ್ಯ, ಸೀರೆಗೆ ಬೇಕು, ಹಬ್ಬಕ್ಕೆ ಬೇಕು, ಮನೆ ಖರ್ಚು ಏನಾದ್ರು ಎಲ್ಲದಕ್ಕೂ ಸೇರಿಸಿ ಒಟ್ಟಿಗೆ ತಂದ್ಬಿಡ್ತೀನಿ ಸಾಮಾನು. ತಿರ್ಗಿ ತಿರ್ಗಿ ಕೊಡೋಗನ ಇಲ್ಲಿ ಯಾವ ಅಂಗಡಿ ಇದೆ ಅಂತ. ಒಂದು ಮೂರು ಸಾವಿರ ರೂಪಾಯಿ ದರ ಸೀರೆ ಬೇಕು, ಒಂದು ಎರಡು ಸಾವಿರ ರೂಪಾಯಿ ಮನೆ ಖರ್ಚಿಗೆ ಬೇಕು, ಐದು ಸಾವಿರ ರೂಪಾಯಿ ಕೊಡಿ. ಯಾಯ್ ಏನ್ರೆ ಹಬ್ಬಕ್ಕೆ ಸೀರೆಗೆಲ್ಲ ಹಬ್ಬ ಒಂದು ಹಬ್ಬಕ್ಕೆ ಮಾಡೋಕ್ಕೆ ಐದು ಸಾವಿರವ? ಈ ತಿಂಗಳು ಕೊನೆಗೆ ತಿರ್ಗಿ ಗಣೇಶ ಹಬ್ಬ ಬಂದದೆ, ಅವಾಗ ಬೇರೆ ಏನು ಎಷ್ಟು ಅಂತ ಕೂಡ ನಾವು ಹಬ್ಬಗಳಿಗೆ ತಿಂಗಳಿಗೆ ಒಂದು ಕೆಲಸ ಮಾಡು, ಈಗ ಐದು ಸಾವಿರ ರೂಪಾಯಿ ಇಲ್ಲ, ಮೂರು ಸಾವಿರ ಕೊಡ್ತೀನಿ, ಎರಡು ಸಾವಿರ ರೂಪಾಯಿ ಸೀರೆ ತಕ್ಕ ಒಂದು ಸಾವಿರ ರೂಪಾಯಿ ಲಾಭ ಮಾಡ್ಕ. ಏ ಆಟಾಡಿರೇ, ಇಷ್ಟರಲ್ಲಿ ಹೆಂಗಾಯ್ತದೆ? ಎರಡು ಸಾವಿರ ರೂಪಾಯಿ ಸೀರೆ ಎಲ್ಲಿ ಚೆನ್ನಾಗಿರ್ತದೆ? ಒಂದು ಸಾವಿರ ರೂಪಾಯಿ ಏನು ಹಬ್ಬ ಮಾಡೋಣ, ಎಲ್ಲ ಬೆಲೆ ಜಾಸ್ತಿ ಕಣ. ಹೆಂಗೆ ಮಾಡೋರು ಆಯ್ತದೆ. ದ್ಯಾವ್ರೆ ನೀನು ಹಂಗೆ ಮಾಡು ಹಿಂಗೆ ಮಾಡು ಅಂತದ? ಹಾಂ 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 ದ್ಯಾವರು ಏ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿಲ್ಲ, ಹಂಗೆ ಹಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ಅಂತಲೂ ಹೇಳಿಲ್ಲ. ನೀನು ಹೆಂಗೆ ಮಾಡ್ತೀಯ ಹಂಗೆ ಕೊಡ್ತೀನಿ ಅಂತ ಇರೋದು. ನೀನು ಕಮ್ಮಿ ಕಾಸು ಖರ್ಚು ಮಾಡಿ ಜುಗ್ಗನ್ ತಂದಲ್ಲಿ ಮಾಡೋ, ನಿಂಗೂ ಜುಗ್ ತಂದಲ್ಲೇ ಕೊಡ್ತದೆ ದ್ಯಾವರು. ನೀನು ಚೆನ್ನಾಗಿ ದ್ಯಾವ್ರಿಗೆ ಮಾಡಿದ್ರೆ ದ್ಯಾವರು ನಿಂಗೆ ಚೆನ್ನಾಗಿ ಕೊಡ್ತದೆ. ಯೋಚನೆ ಮಾಡ್ಕೊಂಡ್ರಿ. ಏ ಏನ್ರೆ ಇದು ಬೇರೆ ಏನು ಆಡ್ಬಿಟ್ಟಲ್ಲ. ಸರಿ ಸರಿ ಐದು ಸಾವಿರವಾ? ಹ್ಞೂ ಒಂದು ಕೆಲಸ ಮಾಡು, ಆ ಬೀರುಲಿಕ್ಕಿವ್ನಿ ಬೇರೆ ದುಡ್ಡು ಅದೇ, ಅದು ತಗೋಬೇಡ, ಐದು ಸಾವಿರ ಸಪ್ರೇಟ್ ಆಗದೆ, ಅದು ತಗೊಂಡು ಹೋಗಿ ತಗೋಬಾ. ಇದೇ ಆಯ್ತು ತಿರ್ಗಿ ಕೇಳ್ಕೊಡ್ತು, ಇದೇನದೋ ಇಷ್ಟರೊಳಗೆಲ್ಲ ಮಾಡಿ ಮುಗಿಸು ಏನೋ. ಹಂಗೆ ಬನ್ನಿ ದಾರಿಗೆ, ಸೀದಾ ಹೇಳೋರು ಎಲ್ಲಿ ಕೇಳ್ತೀರಾ? ಬೈಕೊಂಡು ಕೊಡಬೇಡ್ರಿ, ಖುಷಿಯಾಗಿ ಕೊಡ್ರಿ. ದೇವರು ಹಂಗೆ ಖುಷಿಯಾಗಿ ನಿಮ್ಗೆ ಕೊಡ್ತಾನೆ. ಈಗ ಆಗ್ತಿದ್ದೀರಲ್ಲ ಬೆಳೆ, ಇದರಲ್ಲಿ ಮೂರರಷ್ಟು ಲಾಭ ಬರೋಂಗೆ ಮಾಡ್ಕೊಡ್ತಾನೆ ಗೊತ್ತೇನು? ಮನೇಲಿ ಹೆಂಗಸ್ರನ್ನ ಸಂದಾಗಿ ನೋಡ್ಕೋಬೇಕು. ಅವ್ರು ನಗ್ನಗ್ತಾ ಇರೆ ಲಕ್ಷ್ಮೀ ದೇವಿನ ಚಂದಾಗಿ ಕರೀತಾರೆ, ಲಕ್ಷ್ಮೀದೇವಿ ಖುಷಿಯಾಗಿ ಬರ್ತಾಳೆ. ನೀವೇನಾದ್ರು ಹೆಣ್ಮಕ್ಳನ್ನ ಚಂದಾಗಿ ನೋಡ್ಕೊಳ್ಳಿಲ್ಲ ಅಂದರೆ, ಅಯ್ಯ ನೀನು ಮನೇಲಿ ಬಂದಿರೋ ಮಹಾಲಕ್ಷ್ಮಿನೇ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ಇನ್ನು ನನ್ನನ್ನು ಕರೆದು ಹೆಂಗೆ ನೋಡ್ಕೋತೀಯೋ ಮಾರಾಯ, ನಾನು ಬರೋಕ್ಕಿಲ್ಲ ಅಂದ್ಬಿಡ್ತಾಳೆ. ನೀವು ಹಂಗೆಯ ಮನೇಲಿರೋ ಮಹಾಲಕ್ಷ್ಮಿ ಚೆನ್ನಾಗಿ ನೋಡ್ಕೊಂಡ್ರೆ ಅದು ಯಾವ್ರ ಮಹಾಲಕ್ಷ್ಮಿ ಚೆನ್ನಾಗಿ ಹೊಲ್ಕೊಂಡು ಬರ್ತಾಳೆ, ಗೊತ್ತಾಯ್ತೆ? ಬೈಕೊಂಡು ಕೊಡಬೇಡ್ರಿ, ಖುಷಿಯಾಗಿ ಕೊಡ್ರಿ. ಸರಿ ಸರಿ ಅಂದರೆ ಖುಷಿಯಾಗಿ ಹೇಳ್ತೀನಿ. ಅಲ್ಲಿ ಐದು ಸಾವಿರ ಅದು ತಗೊಂಡೋಗಿ ಅದೇನು ಬೇಕಾ ತಗೊಬಂದು ಹಬ್ಬ ಮಾಡಿ ಮುಗಿಸಿ, ಅದ್ಯಾವ ಲಕ್ಷ್ಮಿ ಕರ್ಕ ಬತ್ತೀಯ ನಮ್ಮ ಮನೆಗೆ, ಭಾಗ್ಯದ ಲಕ್ಷ್ಮಿ ಬಾರವ್ವ ಅಂತ ಕರ್ಕಬಾ. ಬರ್ತೀನಿ ಬರ್ತೀನಿ.
ಗೊತ್ತಾಯ್ತಾ ಸ್ನೇಹಿತರೆ? ಯಾರು ಗಂಡೈಕ್ಲೆಲ್ಲ ನೋಡ್ತಿದ್ದೀರಿ ಅವ್ರಿಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮನೇಲಿರೋ ಹೆಣ್ಮಕ್ಳನ್ನ ಸಂದಾಗಿ ನೋಡ್ಕೊಳ್ಳಿ. ಅವರನ್ನ ಖುಷಿ ಪಡಿಸಿದ್ರೆ ಆ ಮಹಾಲಕ್ಷ್ಮಿ ತಾನಾಗೆ ನಿಮ್ಮ ಮನೆಗೆ ಬರ್ತಾಳೆ. ಮನೇಲಿರೋ ಮಹಾಲಕ್ಷ್ಮಿನ ಅಯ್ಯೋ ಅನ್ಸಿದ್ರೆ ಖಂಡಿತ ಯಾವತ್ತೇ ಮಹಾಲಕ್ಷ್ಮಿ ಬರೋಕ್ಕಿಲ್ಲ. ಅದಕ್ಕೆ ಗಂಡೈಕ್ಳು ಅಕ್ಕ ತಂಗಿದಿರ್ನಾಗಲಿ, ಹೆಂಡ್ರನ್ನಾಗಲಿ, ತಾಯಿನಾಗಲಿ, ಮಕ್ಳನ್ನಾಗಲಿ ಖುಷಿಯಾಗಿ ನೋಡ್ಕೊಳ್ಳಿ ಅಷ್ಟೇ. ಗೊತ್ತಾಯ್ತೇ? ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ರೂಪಾಯಿ ಸೀರೆ ತಗೊಂಡಿದ್ದೀರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೆಂಡ್ರು ಮೂರು ಸಾವಿರ ರೂಪಾಯಿ ಸೀರೆ ತಗೋಬೇಕು ಅಂತ ಅವಳೆ.